ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಚಳಗೇರಿ ಗ್ರಾಮದ ರೈತ ಪ್ರಮೋದ ಹಾದಿಮನಿ ಅವರು ಪಪ್ಪಾಯ ಮತ್ತು ದಾಳಿಂಬೆ ಬೆಳೆಯ ನಡುವೆ ಚೆಂಡು ಹೂವಿನ ಬೆಳೆಯನ್ನು ಬೆಳೆದಿದ್ದು, ಒಳ್ಳೆಯ ಲಾಭ ಮಾಡುವ ಮೂಲಕ ಇತರ ರೈತರಿಗೂ ಮಾದರಿಯಾಗಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಸಾಲು ಸಾಲು ಹಬ್ಬಗಳಿರುವುದರಿಂದ ಮುಖ್ಯವಾಗಿ ಮಹಾನವಮಿ, ದೀಪಾವಳಿ ಹಬ್ಬಗಳಲ್ಲಿ ಚೆಂಡು ಹೂವಿಗೆ ಭಾರಿ ಬೇಡಿಕೆ ಇರಲಿದೆ. ದೂರದರ್ಶನದೊಂದಿಗೆ ಚೆಂಡು ಹೂ ಬೆಳೆದ ರೈತ ಪ್ರಮೋದ ಹಾದಿಮನಿ, 4 ಎಕರೆಯಲ್ಲಿ ದಾಳಿಂಬೆ, ಪಪ್ಪಾಯ ಮತ್ತು ಚೆಂಡು ಹೂ ಬೆಳೆಯಲಾಗಿದೆ. ದಾಳಿಂಬೆ ಮತ್ತು ಪಪ್ಪಾಯ ಬೆಳೆಗೆ ಸಾಲುಗಳು ಮತ್ತು ಗಿಡಗಳ ನಡುವೆ ಅಂತರ ಕಾಯ್ದುಕೊಳ್ಳಲಾಗಿದೆ. ಬೆಳೆಗಳಿಗೆ ಕೀಟಬಾಧೆಯನ್ನು ಹತೋಟಿಯಲ್ಲಿಡಲು ಮತ್ತು ಫಲವತ್ತತೆಯನ್ನು ಹೆಚ್ಚಿಸಲು ಚೆಂಡು ಹೂ ಬೆಳೆ ಸಹಕಾರಿಯಾಗಿದೆ ಎಂದರು.
ದೀಪಾವಳಿ ಮತ್ತು ದಸರಾಕ್ಕೆ ಬಂದಿದೆ. ಅದರಿಂದ ನಮ್ಗೆ ಏನಾಗ್ತಿದೆ ಅಂದ್ರೆ ದಾಳಿಂಬ್ರೆ ಮತ್ತು ಪಪ್ಪಾಯಿಗೆ ಬರುವಂತ ರೋಗ ಮತ್ತು ಕೀಟಗಳನ್ನ ಅದು ತಡೆ ಹಿಡಿದ್ರಿಂದ ನಮ್ಗೆ ಅಲ್ಲಿನೂ ಇದು ಇದೆ. ಮತ್ತೆ ಅದು ಏನ್ ಮಾಡ್ತಿದೆ ಅಂತಂದ್ರೆ ನಮಗೆ ಸ್ವಲ್ಪ ಆದಾಯನು ಕೊಡ್ತದೆ.
ಚಳಗೇರಿ ಗ್ರಾಮದ ರೈತ ಕೋಟೇಶ, ಬಹುತೇಕ ಕೃಷಿಕರು ಕೃಷಿ, ಹೈನುಗಾರಿಕೆಯನ್ನು ಅವಲಂಬಿಸಿದ್ದು, ಪ್ರಮೋದ ಹಾದಿಮನಿ ಅವರು ಹೂವಿನ ಬೆಳೆ ಬೆಳೆದು ಲಾಭ ಮಾಡುವ ಮೂಲಕ ಇತರ ರೈತರಿಗೆ ಮಾದರಿಯಾಗಿದ್ದಾರೆ ಎಂದರು.
ಚೆಂಡೂರಿಂದ ಏನಾಗುತ್ತೆ ಅಂದ್ರೆ ಅದಕ್ಕೆ ಬರುವಂತ ರೋಗಗಳಾಗಿರ್ಬೋದು, ಅಂದ್ರೆ ಪಪ್ಪಾಯಿಗೆ ಮತ್ತು ಚೆಂಡು ದಾಳಿಂಬ್ರಿಗೆ ಅದೆಲ್ಲ ರೋಗ ತಡಿತೈತಿ. ಆದ್ರೆ ನಮ್ಮ ನೋಡೋರ್ಗೆ ಇಲ್ಲೆಲ್ಲ ಬಂದ್ ನೋಡೋರ್ಗೆ ಬಹಳ ಹೂವು ಬಹಳ ಖುಷಿ ಕೊಡುತ್ತೆ. ಆಮೇಲೆ ಈಗ ಒಳ್ಳೆ ಟೈಮ್ ಅವ್ರಿಗೆ ಹಬ್ಬದ ಟೈಮಲ್ಲೇ ಬಂದೈತಿ.
ಚಳಗೇರಿ ಗ್ರಾಮದ ಮತ್ತೊಬ್ಬ ರೈತ ವೀರೇಶ, 4 ಎಕರೆ ಪ್ರದೇಶದಲ್ಲಿ ದಾಳಿಂಬೆ ಜೊತೆಗೆ ಪಪ್ಪಾಯ ಮತ್ತು ಚೆಂಡು ಹೂ ಬೆಳೆ ಬೆಳೆಯಲಾಗಿದೆ. ಸಮಗ್ರ ಬೇಸಾಯ ಪದ್ಧತಿಯಿಂದ ಬೆಳೆಗೆ ಬರುವ ರೋಗಗಳನ್ನು ತಡೆಗಟ್ಟಲು ಇದು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಇವ್ರು ಬೆಳೆದಿರೋದು ಇವಾಗ ಪಪ್ಪಾಳಿ, ದಾಳಂಬ್ರಿ, ಈ ಸದ್ಯ ಬಂದಿರೋದು ಚೆಂಡು ಹೂವು ರೊಕ್ಕ. ಈ ಸದ್ಯ ಬದ್ಲಿದೇನಿಲ್ಲ. ಇವಾಗ 30 ರೂಪಾಯಿ ಕೊಡಾಕಂತೀವ್ರಿ ನಾವ. ಹೂ ಮಾರ್ಬೇಕು, ಹೂ ಮಾರಿದ್ರ ಲಾಭ ಆಗುತ್ತೆ.